ಹಾಯ್, ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? ನೀವು ತುಂಬ ಥರ ಕ್ಯಾರೆಟ್ ಹಲ್ವಾ ಮಾಡಿರೋದು ನೋಡಿರ್ಬೋದು, ಮಾಡಿರ್ಬೋದು. ಆದರೆ ಈ ಥರ ಒಂದು ಸಲ ಮಾಡಿ, ತುಂಬ ಯುನೀಕ್ ಆಗಿದೆ ಟೇಸ್ಟ್. ಇದು ತುಂಬ ಟೇಸ್ಟಿಯಾಗಿರುತ್ತೆ. ಬೆಲ್ಲದಲ್ಲಿ ಮಾಡೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು. ಇಲ್ಲಿ ನಾನು ಅರ್ಧ ಕೆಜಿ ಕ್ಯಾರೆಟ್ ತೊಗೊಳ್ತಾ ಇದ್ದೀನಿ. ಕ್ಯಾರೆಟು ನೀವು ಯಾವ್ದಾದ್ರು ತೊಗೋಬೋದು. ಇದು ಊಟಿ ಕ್ಯಾರೆಟು ತುಂಬ ರುಚಿ ಕೊಡುತ್ತೆ ಅದಕ್ಕಿಂತ. ನಿಮಗೆ ಇದಿಲ್ಲ ಅಂದರೆ ಮಾಮೂಲಿ ಕ್ಯಾರೆಟೇ ತೊಗೋಬೋದು. ಮೊದಲು ಕ್ಯಾರೆಟ್ನ ತುರಿದಿಟ್ಕೋಬೇಕು. ಈಗ ಕ್ಯಾರೆಟ್ನ ಸಣ್ಣದಗೂ ಅಲ್ಲ ದಪ್ಪಕ್ಕೂ ಅಲ್ಲ, ಮೀಡಿಯಮ್ ಸೈಜಲ್ಲಿ ತುರ್ಕೋಬೇಕು. ಅರ್ಧ ಕೆಜಿ ಕ್ಯಾರೆಟ್ ತುರ್ಕೊಂಡಿದ್ದೀನಿ ನೋಡಿ, ಇದ್ರೆ ಸಾಕು. ಇವಾಗ ಇದನ್ನು ಒಂದು ಕಡಾಯಿಗೆ ಹಾಕ್ಕೊಂಡು ತುಪ್ಪ ಒಂದು 2ರಿಂದ 3 ಚಮಚ ತುಪ್ಪ ಹಾಕ್ಕೊಂಡು ಒಂದು 2ರಿಂದ 3 ನಿಮಿಷ ಹುರ್ಕೋಬೇಕು ಚೆನ್ನಾಗಿ. 2ರಿಂದ 3 ನಿಮಿಷ ಹುರ್ಕೊಂಡ್ರೆ ಸಾಕು. ನೋಡಿ ಬಣ್ಣ ಎಷ್ಟು ಚೆನ್ನಾಗಿ ಬದಲಾಗಿದೆ. ಇವಾಗ ಇದಕ್ಕೆ ಒಂದು ಅರ್ಧ ಲೀಟ್ರಷ್ಟು ಫುಲ್ ಕ್ರೀಮ್ ಹಾಲು ಹಾಕ್ಕೋಬೇಕು. ಅರ್ಧ ಲೀಟ್ರ್ ಹಾಕ್ಕೊಂಡ್ರೆ ಸರಿಯಾಗಿರುತ್ತೆ, ರೇಷೋ ಕರೆಕ್ಟಾಗಿ ಇರಬೇಕು. ಅರ್ಧ ಕೆಜಿ ಕ್ಯಾರೆಟ್ಗೆ ಅರ್ಧ ಕೆಜಿ ಹಾಲೇ ಹಾಕ್ಕೋಬೇಕು, ಫುಲ್ ಕ್ರೀಮ್ದೇ ಇರಬೇಕು, ಆವಾಗಲೇ ರುಚಿ ಕೊಡೋದು. ನೋಡಿ ಚೆನ್ನಾಗಿ ಬೇಯ್ತಾ ಇದೆ. ಇದು ಹಾಲಲ್ಲೇ ಬೇಯಿಸಬೇಕು ನೀವು. ಹಾಲಲ್ಲೇ ಬೇಯಿಸಿದ್ರೆ ತುಂಬ ರುಚಿ ಕೊಡುತ್ತೆ. ಇದು ಈಗ ಬೇಯ್ತಾ ಇರಲಿ, ಪಕ್ಕದಲ್ಲಿಟ್ಟು ಬೇಯೋಕ್ಕೆ ಇಡ್ತೀನಿ ನಾನು ಇದನ್ನು. ಇದ್ರ ಮೇಲೆ ಹಾಕೋಕ್ಕೆ ಟಾಪಿಂಗ್ ರೆಡಿ ಮಾಡ್ಕೊಳ್ಳೋಕ್ಕೆ ಇನ್ನೊಂದು ಪಕ್ಕದಲ್ಲಿ ಬಾಣಲೆ ಇಟ್ಕೊಳ್ತಾ ಇದ್ದೀನಿ. ದಪ್ಪ ತಳ ಇರುವಂಥ ಪಾತ್ರೆನೇ ಇಟ್ಕೋಬೇಕು, ಆವಾಗ ಕೋವಾ ಸಿಯೋದಿಲ್ಲ. ಇದು ಒಂದು 150 ಗ್ರಾಮ್ ಕೋವಾ ತೊಗೊಂಡಿದ್ದೀನಿ. ಇದಕ್ಕೆ 1 ಟೀ ಚಮಚದಷ್ಟು ತುಪ್ಪ ಹಾಕ್ಕೊಂಡು ಒಂದು 2 ನಿಮಿಷ ಚೆನ್ನಾಗಿ ಈ ಥರ ಬಾಡಿಸ್ಕೋಬೇಕು. ಆವಾಗ ಇದು ಸ್ವಲ್ಪ ಸಾಫ್ಟ್ ಆಗುತ್ತೆ. ಕ್ಯಾರೆಟ್ ಹಲ್ವಾನ ಈ ಥರ ಒಂದು ಸಲ ಮಾಡಿ ನೀವು, ಅದು ಪ್ರೆಸೆಂಟೇಷನ್ನೇ ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಟೇಬಲ್ ಮೇಲೆ ಇಟ್ಟರೆ ಹಾಕ್ಕೊಂಡು ತಿನ್ನಲೇಬೇಕು ಅನಿಸುತ್ತೆ, ಅಷ್ಟು ಕಣ್ಣಿಗೆ ಚೆಂದ ಕಾಣುತ್ತೆ. ಇದು ಎಷ್ಟು ರುಚಿ ಇರುತ್ತೆ ಅಂತ ಹೇಳೋಕ್ಕೆ ಪದಗಳು ಸಾಲದ, ಅಷ್ಟು ಚೆನ್ನಾಗಿರುತ್ತೆ. ಇದಕ್ಕೆ ಒಂದು 2 ಟೇಬಲ್ ಚಮಚದಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಸಿಹಿ ಕೋವಾ ನೋಡಿಕೊಂಡು ನೀವು ಹೆಚ್ಚು ಕಮ್ಮಿ ಮಾಡ್ಕೋಬೇಕು. ಇದ್ರ ಜೊತೆಗೆ ಒಂದು 3 ಟೇಬಲ್ ಚಮಚದಷ್ಟು ಹಾಲು ಹಾಕ್ಕೋಬೇಕು. ಈ ಹಾಲು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಈ ಟಾಪಿಂಗ್ ರೆಡಿ ಆಗುತ್ತೆ. ನೋಡಿ, ಒಂದು 3 ಚಮಚ ಹಾಕ್ಕೊಂಡ್ರೆ ಸಾಕು. ಚೆನ್ನಾಗಿ 1 ನಿಮಿಷ ಮಿಕ್ಸ್ ಮಾಡಿ ಇಳಿಸ್ಬಿಡಿ, ಜಾಸ್ತಿ ಹೊತ್ತು ಬೇಯ್ಸೋಕೆ ಹೋಗ್ಬಿಡಿ. 1 ನಿಮಿಷ ಮಿಕ್ಸ್ ಮಾಡಿದ್ರೆ ಸಾಕು. ಬೆಲ್ಲೆಲ್ಲ ಕರಗೋಷ್ಟು ಬೇಯಿಸ್ಕೊಂಡ್ರೆ ಸಾಕು. ಈ ಕ್ಯಾರೆಟ್ ಹಲ್ವಾಗೆ ನಮ್ಮ ಮನೇಲೆಲ್ಲ ಫ್ಯಾನ್ ಆಗಿಬಿಟ್ಟಿದ್ದಾರೆ, ಅಷ್ಟು ರುಚಿಯಾಗಿರುತ್ತೆ. ಯಾಕಂದರೆ ಸಕ್ಕರೆನೂ ಇಲ್ಲ, ಬೆಲ್ಲದಲ್ಲಿ ಮಾಡಿರೋದು. ಕೋವಾನ ಡೈರೆಕ್ಟಾಗಿ ಕ್ಯಾರೆಟ್ ಹಲ್ವಾಗೆ ಹಾಕ್ಬಿಡ್ತಾರೆ, ಅದಕ್ಕಿಂತ ನೀವು ಈ ಥರ ಮಾಡಿಕೊಂಡಾಗ ತುಂಬ ಟೇಸ್ಟಾಗಿರುತ್ತೆ. ನೋಡಿ, ಇದು ಇದಾಗಿದೆ. ಇವಾಗ ಇದನ್ನು ನಾನು ಇಳಿಸ್ಕೊಂಡು ಮತ್ತು ಕ್ಯಾರೆಟ್ ಹಲ್ವಾ ಏನಾಗಿದೆ ನೋಡೋಣ.
ಇದು ನೋಡಿ, ಆಲ್ಮೋಸ್ಟ್ ಹಾಲೆಲ್ಲ ಹಿಂಗೋಗಿದೆ. ಈಗ ಒಂದು ಕಾಲು ಕಪ್ನಷ್ಟು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಈ ಬೆಲ್ಲ ನೀವು ರುಚಿಗೆ ಎಷ್ಟು ಬೇಕಷ್ಟು ಹಾಕ್ಕೋಬೋದು, ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಸ್ವಲ್ಪ ತಿಂದು ನೋಡಿ ಮತ್ತು ಸಿಹಿ ಬೇಕು ಅಂದರೆ ಹಾಕ್ಕೋಬೋದು. ಒಂದೊಂದು ಕ್ಯಾರೆಟು ಒಂದೊಂದು ಥರ ಸಿಹಿ ಇರುತ್ತೆ, ಅದಕ್ಕೋಸ್ಕರ. ನೋಡಿ, ಆಗಿದೆ ಇದು. ಈಗ ಒಂದು ಅರ್ಧ ಟೀ ಚಮಚ ಏಲಕ್ಕಿ ಪುಡಿ ಹಾಕ್ಕೊಂಡಿದ್ದೀನಿ. ನೋಡಿ, ಒಂದು ಸ್ವಲ್ಪನೂ ಹಾಲು ಬಿಟ್ಕೋತಿಲ್ಲ. ಈ ಸಮಯದಲ್ಲೇ ಎತ್ತಿಟ್ಕೊಂಡ್ರೆ ಸಾಕು ಇದು. ಇವಾಗ ಇದು ಒಂದು ಪಾತ್ರೆಗೆ ಹಾಕ್ಕೊಂಡು ಅರೇಂಜ್ ಮಾಡ್ಕೊಳ್ಳೋಣ. ಒಂದು ಬೌಲ್ಗೆ ಹಾಕ್ಕೊಳ್ಳಿ, ಫ್ಲ್ಯಾಟ್ ಮಾಡಿಕೊಂಡು. ಇವಾಗ ನಾವು ಮೊದಲೇ ಕೋವಾನ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೆನಲ್ಲ ಟಾಪಿಂಗ್ ಅಂತ, ಇವಾಗ ಅದನ್ನು ಈ ಥರ ಮೇಲೆ ಹಾಕ್ಕೊಂಡು ಇದಕ್ಕೆ ಗಾರ್ನಿಷ್ಗೆ ನೀವು ಏನು ಬೇಕಾದ್ರೂ ಹಾಕ್ಕೋಬೋದು. ಸಿಲ್ವರ್ ಫೈಲ್ ಹಾಕ್ಕೋಬೋದು, ಗೋಲ್ಡ್ ಫೈಲ್ ಹಾಕ್ಕೋಬೋದು, ಡ್ರೈ ಫ್ರೂಟ್ಸ್ನೆಲ್ಲ ಯಾವುದಾದ್ರು ಡ್ರೈ ಫ್ರೂಟ್ಸ್ ಬೇಕು ಅದನ್ನೆಲ್ಲ ಕಟ್ ಮಾಡಿ ಹಾಕ್ಕೋಬೋದು. ನೋಡೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ನಾರ್ಮಲ್ ಕ್ಯಾರೆಟ್ ಹಲ್ವಾಕ್ಕಿಂತ ಏನೋ ಬೇರೆ ಥರ ಡಿಫ್ರೆಂಟ್ ಆಗಿದೆ ಅಂತ ಅನಿಸುತ್ತೆ. ತಿನ್ನೋಕ್ಕಂತೂ ತುಂಬಾ ರುಚಿಯಾಗಿರುತ್ತೆ. ನೀವು ತಿಂದು ನೋಡಿದ್ರೇ ಗೊತ್ತಾಗೋದು ಅದು ನಾನು ಹೇಳೋದು ನಿಜನಾ ಸುಳ್ಳ ಅಂತ. ಸಾಮಾನ್ಯವಾಗಿ ಕ್ಯಾರೆಟ್ ಹಲ್ವಾ ಸಕ್ಕರೆಯಲ್ಲೇ ಮಾಡ್ತಾರೆ, ಆದರೆ ನೀವು ಬೆಲ್ಲದಲ್ಲಿ ಮಾಡಿ ಒಂದು ಸಲ ನೋಡಿದ್ರೆ ಸಾಕು, ನೀವು ಮತ್ತೆ ಸಕ್ಕರೆ ಕಡೆ ಹೋಗೋದಿಲ್ಲ, ಅಷ್ಟು ರುಚಿಯಾಗಿರುತ್ತೆ. ನೀವು ಇದನ್ನು ಒಂದು ಸಲ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ. ನೋಡೋದಕ್ಕೆ ಚೆನ್ನಾಗಿದ್ದಾಗಲೇ ತಿನ್ನೋದಕ್ಕೆ ಮನಸ್ಸಾಗೋದು. ಈ ಥರ ನೋಡಿದರೆ ಯಾರಿಗೆ ತಿನ್ನಬೇಕು ಅನ್ಸಲ್ಲ ಹೇಳಿ.